ಈ ಎರಡನೇ ಪ್ರಾಕಾರದ ಮಂಟಪ ಎಪ್ಪತ್ತೆರಡು ಕಾಲು ಮಂಟಪ ಸುಮಾರು ಎರಡು ತಿಂಗಳಲ್ಲಿ ಪೂರಾಗ್ತಕ್ಕಂಥ ಒಂದು ಕಾರ್ಯ ಪ್ರಗತಿಯಲ್ಲಿದೆ. ಎರಡು ತಿಂಗಳಲ್ಲಿ ಬಹುಶಃ ನಾಲ್ಕು ರಾಜಗೋಪುರ ಹಾಗೂ ಇದು ಎಪ್ಪತ್ತೆಂಟು ಕಾಲು ಮಂಟಪ ಪೂರ್ಣವಾಗಿ ಆಗುತ್ತೆ. ಅದಾದ ನಂತರ ಒಂದನೇ ಪ್ರಾಕಾರ ಒಳಗಡೆ ಬರುತ್ತೆ. ಅದು ಹೊಯ್ಸಳ ಶೈಲಿಯಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಅದು ಸಿ ಎನ್ ಸಿ ಮಿಷಿನ್ ಟೆಕ್ನಾಲಜಿಲೇ ಅದನ್ನು ಮಾಡ್ತೀವಿ. ಬಹುಶಃ ಅದೊಂದು ನಾಲ್ಕು ತಿಂಗಳು ಹಿಡಿತದೆ ಎಕ್ಸ್ಟ್ರಾ. ಅದಾದಮೇಲೆ ಮೂರನೇ ಪ್ರಾಕಾರ ನೂರ ಎಂಬತ್ತಾರು ಕಾಲು ದೊಡ್ಡ ಮಂಟಪ. ಅದು ನೂರ ಎಂಬತ್ತಾರು ಕಾಲು ಮಂಟಪ, ಸುಮಾರು ಅದರಲ್ಲಿ ಇಪ್ಪತ್ತಾರು ಅಡಿ ದೊಡ್ಡದಾಗ್ತಕ್ಕಂಥ ಡಯಾಮೀಟರ್ ಇರ್ತಕ್ಕಂಥ ದೊಡ್ಡ ಡೂಮ್ಸು, ಅದಕ್ಕೆ ಅಂತ ಮುಚ್ಚಿಗೆ ಅಂತ ಕರಿತೀವಿ ಕನ್ನಡದಲ್ಲಿ. ಇಪ್ಪತ್ತಾರು ಅಡಿ ಡಯಾಮೀಟರ್ ಇರ್ತಕ್ಕಂಥ ಮುಚ್ಚಿಗೆನ ಒಂಬತ್ತು ಡ ಮಾಡ್ತೀವಿ. ಬಾಕಿದು ಹದಿಮೂರು ಅಡಿಗೆ ಹೊಯ್ಸಳ ಶೈಲಿಯಲ್ಲಿ ಈ ಒಂದು ಅದಕ್ಕೆ ಬ ನವರಂಗ ಅಂತ ಕರಿತೀವಿ ಅಥವಾ ಡೂಮ್ ಅಂತ ಕರಿತೀವಿ, ಅದನ್ನು ಮಾಡ್ತೀವಿ.
ಮತ್ತು ಹೊಯ್ಸಳ ಶೈಲಿನಲ್ಲೇ ಮಾಡ್ತಾ ಇರೋದಕ್ಕೆ ಏನು ಬುದ್ಧಿ ಕಾರಣ?
ಹೊಯ್ಸಳ ಶೈಲಿಯಲ್ಲಿ ಯಾಕೆ ಮಾಡ್ತೀವಿ ಅಂದರೆ, ಇದನ್ನು ಮೂರನೇ ವೀರಬ ವೀರಬಲ್ಲಾಳ ಚಕ್ರವರ್ತಿ ಹಾ ಚಕ್ರವರ್ತಿ ಹೊಯ್ಸಳ ವಿಷ್ಣುವರ್ಧನನ ಮೊಮ್ಮಗ ಇಡೀ ದಕ್ಷಿಣ ಭಾರತವನ್ನು ಮುಸ್ಲಿಮರ ದಾಳಿಯಿಂದ ತಪ್ಪಿಸ್ಲಿಕ್ಕೆ ಹೊಸಕೋಟೆಯಲ್ಲಿ ಹೊಸಪೇಟೆಯಲ್ಲಿ ಒಂದು ಆ ಒಂದು ರಾಜಧಾನಿ ಕಟ್ಟಿ, ದಕ್ಷಿಣ ತಿರುವಣ್ಣಾಮಲೈ ರಾಜಧಾನಿ ಕಟ್ಬಿಟ್ಟು, ಹಾಗೂ ಹಳೆ ಹೊಸಬೀಡು ಹಳೇಬೀಡು ಮತ್ತು ಬೇಲೂರಲ್ಲಿ ಒಂದು ರಾಜಧಾನಿ ಕಟ್ಟಿದ. ಮೂರು ರಾಜಧಾನಿಯಿಂದ ಅವನು ಇಡೀ ದಕ್ಷಿಣ ದಕ್ಷಿಣವನ್ನು ದಕ್ಷಿಣ ಭಾರತವನ್ನು ಪೂರ್ಣವಾಗಿ ಮುಸ್ಲಿಮರ ದಾಳಿಯಿಂದ ತೊಗಲಕ್ ಮತ್ತು ಖಿಲ್ಜಿ ಡೈನಸ್ಟಿ ಎರಡನ್ನೂ ತಡೆಗಟ್ಟಿದ ಅವನು. ಅಂಥ ದೊರೆ ಇಲ್ಲಿ ಬಂದು ಈ ದೇವಸ್ಥಾನ ತುಂಬ ಮುಚ್ಕೊಂಡು ಹೋಗ್ಬಿಟ್ಟಿತ್ತು, ಮಣ್ಣಲ್ಲಿತ್ತು. ಅವನು ಬಂದಾಗ ಅವನ ಬೇಟೆ ನಾಯಿಗಳು ಮೊಲಗಳನ್ನ ಹಚ್ಕೊಂಡ್ಬಂದ್ವು ಇಲ್ಲಿ. ಆವಾಗ ಮೊಲಗಳು ಹಚ್ಕೊಂಡ್ಬಂದಾಗ ಆ ಮೊಲಗಳನ್ನೇ ಮೊಲಗಳೇ ಈ ಬೇಟೆ ನಾಯಿಗಳನ್ನ ಹಚ್ಕೊಂಡ್ಹೋಗ್ತೀವಿ ಈ ಗುಡ್ಡಕ್ಕೆ ಬಂದ ಮೇಲೆ, ದೇವರು ಇರ್ತಕ್ಕಂಥ ಗುಡ್ಡಕ್ಕೆ ಬಂದ ಮೇಲೆ. ಆಗ ಅವನು ಏನೋ ವಿಶೇಷ ಇರಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡಿದಾಗ ವರಾಹಸ್ವಾಮಿ ಮನಸ್ಸಲ್ಲಿ ಬಂದು ಪ್ರತ್ಯಕ್ಷ ಆಗಿ ಹೇಳ್ದ, ನಾ ಇದ್ದೀನಿ ದೇವಸ್ಥಾನ ಕಟ್ಟಿಸು ಅಂತ. ಆಗ ಈ ದೇವಸ್ಥಾನವನ್ನು ಅವನ ಮಹಾರಾಣಿ ದೇವಲ್ದೇವಿ ಮಹಾರಾಣಿ ಇದನ್ನು ಕಟ್ಟಿಸಿದ್ಲು. ಮೂರು ಪ್ರಾಕಾರ ದೇವಸ್ಥಾನ ಕಟ್ಟಿಸಿದ್ಲು, ಗುರುಕುಲ ಕಟ್ಟಿಸಿದ್ಲು. ನಂತರ ಇದು ಸಾವಿರದ ಎಂಟುನೂರ ಹದಿನೇಳು ಜನವರಿ ಇಪ್ಪತ್ತಾರರಂದು ಶ್ರೀ ಪರಕಾಲ ಸ್ವಾಮಿಗಳಿಗೆ ಅವರ ಶಿಷ್ಯತ್ವ ಸ್ವೀಕಾರ ಮಾಡತಕ್ಕಂಥ ಮೈಸೂರು ಅರಸರು ಈ ಗ್ರಾಮ ಮತ್ತು ದೇವಾಲಯವನ್ನು ದಾನ ಕೊಟ್ಟರು. ಅವತ್ತಿಂದ ಇವತ್ತಿನವರೆಗೆ ಪರಕಾಲ ಸ್ವಾಮಿಗಳು ಈ ದೇವಾಲಯ ಮತ್ತು ಮಠವನ್ನು ಪುನರುತ್ಥಾನ ಮಾಡ್ತಾ ಬಂದಿದ್ದಾರೆ. ಈಗ ಪರಕಾಲ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ತುಂಬ ದೊಡ್ಡದಾಗಿ ದೇವಸ್ಥಾನ ಕಟ್ಟಬೇಕು ನಿರ್ಮಾಣ ಆಗಿದೆ. ಸರ್ಕಾರ ಒಂದು ಎಕರೆ ಗಣಿ ಕೊಟ್ಟಿದೆ ಮೂರು ಮೂರು ವರ್ಷದ ಅವಧಿಗೆ ಕಲ್ಲು ಗಣಿ. ಅದು ಪೂರ್ಣವಾಗಿ ಕಲ್ಲಲ್ಲೇ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಆಗಿದೆ ಸ್ವಾಮಿಗಳ ಕೃಪೆಯಿಂದ. ಅದನ್ನು ಸುಮಾರು ಮೂರು ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ. ಅದಕ್ಕಾಗಿ ಸಿ ಎನ್ ಸಿ ಟೆಕ್ನಾಲಜಿ ಅಂದರೆ ಕಂಪ್ಯೂಟರ್ ನ್ಯೂಮರಿಕಲಿ ಕಂಟ್ರೋಲ್ ಡಿಸೈನ್ ಇರ್ತಕ್ಕಂಥ ಮಿಷಿನ್ಗಳನ್ನು ಚೈನಾದಿಂದ ಇಂಪೋರ್ಟ್ ಮಾಡಿದ್ದೀವಿ. ಆ ಇಂಪೋರ್ಟೆಡ್ ಮಿಷಿನ್ಲಿ ಆರು ತಿಂಗಳಾಗತಕ್ಕಂಥ ಕೆಲಸವನ್ನು ಸುಮಾರು ಹದಿನೈದು ದಿವಸದಲ್ಲಿ ಕೆಲಸ ಮುಗಿಸುತ್ತೆ. ಆ ಮಿಷಿನ್ ನಾವು ಇಲ್ಲಿ ತೊಗೊಂಬಂದು ಹಾಕಿದ್ದೀವಿ. ಅದರಿಂದ ಜನಗಳ ಜನಗಳು ಕಮ್ಮಿ ಬಳಸ್ತೀವಿ, ಜೊತೆಗೆ ದುಡ್ಡು ಕಮ್ಮಿ ಖರ್ಚಾಗುತ್ತೆ. ಜನಗಳ ದುಡ್ಡು ಕಮ್ಮಿ ಖರ್ಚಾಗುತ್ತೆ, ಟೈಮು ಸೇವ್ ಆಗುತ್ತೆ. ಬ್ರೋಕರ್ಗಳು ಯಾರೂ ಇರಲ್ಲ, ನೇರವಾಗಿ ಡಿಸೈನ್ ಕೊಟ್ಟ ಕೂಡಲೇ ಕಲ್ಲು ಬರುತ್ತೆ, ಜೋಡಿಸೋ ಅಷ್ಟೇ ಕೆಲಸ. ರಾಜಸ್ಥಾನದಿಂದ ಸುಮಾರು ನೂರೈವತ್ತು ಜನ ಬಂದಿದ್ದಾರೆ, ನೂರೈವತ್ತು ಜನ ಇಲ್ಲಿ ಕೆಲಸ ಮಾಡಲಿಕ್ಕೆ. ಎಲ್ಲ ಕೆಲಸವನ್ನು ಅವರು ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಭಗವಂತನ ದಯದಿಂದ ನೀವೆಲ್ಲರೂ ಬಂದು ಈ ಒಂದು ದೊಡ್ಡ ಮಹತ್ ಕಾರ್ಯದಲ್ಲಿ ಪಾಲ್ಗೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಅಂಬರೀಷ್.